ಓಂ ಶ್ರೀ saraswati ನಮಃ. JS ಮಂತ್ರಸಾರದ ಇವತ್ತಿನ ಸಂಚಿಕೆಯಲ್ಲಿ ತಾಯಿ ಶಾರದಾ ಮಾತೆಯ ವಿಶೇಷವಾದ ಶ್ಲೋಕಗಳನ್ನ ತಿಳಿಸ್ಕೊಡ್ತೀವಿ. ಯಾವುದೇ ವಿದ್ಯಾರ್ಥಿಗಳಲ್ಲಿ ಓದಿನ ವಿಚಾರದಲ್ಲಿ ಕುಂದುಕೊರತೆಗಳಿದ್ದರೆ, ಜ್ಞಾಪಕ ಶಕ್ತಿ, ಇಚ್ಛಾಶಕ್ತಿಯು ಕಡಿಮೆ ಇದ್ದರೆ ಅಂಥವರು ಅಥವಾ ಅಂಥವರ ಪೋಷಕರು ಇವತ್ತಿನ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಬೇಕು. ವಸಂತ ಪಂಚಮಿಯು ಫೆಬ್ರವರಿ 14, 2024ರಂದು ಪ್ರಾರಂಭವಾಗಲಿದೆ. ವಸಂತ ಪಂಚಮಿಯ ದಿನದಂದು ನಿಮ್ಮ ಮಕ್ಕಳಿಗೆ ಗಣೇಶನ ಶ್ಲೋಕದೊಂದಿಗೆ ತಾಯಿ ಶಾರದಾ ದೇವಿಯ ಶ್ಲೋಕವನ್ನು ಕೂಡ ನೀವು ಪಾರಾಯಣ ಮಾಡಿಸಿ. ಖಂಡಿತವಾಗಿಯೂ ಅವರ ಭವಿಷ್ಯವು ಉಜ್ವಲವಾಗುತ್ತದೆ. saraswati ದೇವಿಯನ್ನು ಪೂಜೆ ಮಾಡಿದರೆ ಮಕ್ಕಳು ಬುದ್ಧಿವಂತರಾಗುತ್ತಾರೆ. saraswati ದೇವಿ ಎಂದರೆ ಸಾಕ್ಷಾತ್ ವಿದ್ಯಾದೇವತೆಯಾಗಿರುತ್ತಾಳೆ. ವಿದ್ಯೆ ಬುದ್ಧಿಯನ್ನು ಕೊಡುವಂತಹ ದೇವಿಯೇ ನಮ್ಮ saraswati ದೇವಿ. ಆದ್ದರಿಂದ ಶಾಲಾ ಕಾಲೇಜುಗಳಲ್ಲಿ ಸಾಮಾನ್ಯವಾಗಿ saraswati ದೇವಿಯನ್ನು ಖಂಡಿತವಾಗಿಯೂ ಪೂಜಿಸುತ್ತಾರೆ. ಮಾಘ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ 5ನೇ ದಿನವನ್ನು ವಸಂತ ಪಂಚಮಿ ಅಂತ ಕರೀತಾರೆ. ಈ ದಿನ ಸೂರ್ಯನ ಕಿರಣಗಳು ಗಿಡ, ಎಲೆ, ಮರಗಳ ಮೇಲೆ ತುಂಬ ಪ್ರಕಾಶಮಾನವಾಗಿ ಬಿದ್ದು ಗಿಡ ಮರಗಳು ಹಸಿರಿನಿಂದ ಕಂಗೊಳಿಸುತ್ತದೆ. ಹಾಗೂ ಈ ದಿನವನ್ನು ವಸಂತ ಕಾಲದ ಆರಂಭ ಅಂತಲೂ ಕೂಡ ಕರೀತಾರೆ. ವಸಂತ ಪಂಚಮಿಯ ದಿನ ಬ್ರಹ್ಮದೇವನ ಪುತ್ರಿ ಮತ್ತು ಹೆಂಡತಿಯಾಗಿರುವ saraswati ದೇವಿಯು ಕ್ಷೀರಸಾಗರದ ಸಮುದ್ರದಿಂದ ಜನಿಸಿ ಬಂದಿರುತ್ತಾಳೆ. ಈ ವಸಂತ ಪಂಚಮಿಯನ್ನು saraswati ಪಂಚಮಿ, ವಸಂತ ಪಂಚಮಿ ಮತ್ತು ಸ್ತ್ರೀ ಪಂಚಮಿ ಅಂತಲೂ ಕರೀತಾರೆ. ವಸಂತ ಪಂಚಮಿಯು saraswati ದೇವಿಯ ದಿನವಾಗಿರುವುದರಿಂದ ಈ ದಿನ saraswati ದೇವಿಯನ್ನು ಭಕ್ತಿ ಶ್ರದ್ಧೆಯಿಂದ ಮಕ್ಕಳು ಪೂಜಿಸಿದ saraswati ದೇವಿಯು ಜ್ಞಾನ, ವಿವೇಕ, ಸಂಗೀತ, ಕಲೆ, ಯಶಸ್ಸು ಮತ್ತು ಬುದ್ಧಿವಂತಿಕೆ ಎಲ್ಲವನ್ನು ಖಂಡಿತವಾಗಿಯೂ ನೀಡುತ್ತಾಳೆ. ಪಂಚಮಿಯ ದಿನ saraswati ಪೂಜೆಯನ್ನು ತಪ್ಪದೆ ನೆರವೇರಿಸಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಸ್ನಾನ ಮಾಡಿ ಹಳದಿ ಬಟ್ಟೆಯನ್ನು ಧರಿಸಬೇಕು. ನಂತರ saraswati ದೇವಿಯ ಫೋಟೋವನ್ನು ಪ್ರತಿಷ್ಠಾಪಿಸಿ ಹೂವು, ಹಣ್ಣು, ಅರಶಿನ, ಅಕ್ಷತೆಗಳನ್ನು, ಕುಂಕುಮ, ಗಂಧಗಳನ್ನು ತಾಯಿ ಶಾರದಾ ದೇವಿಗೆ ಅರ್ಪಿಸಬೇಕು. ನವಧಾನ್ಯಗಳನ್ನು saraswati ದೇವಿಗೆ ಅರ್ಪಿಸಿದರೆ ತುಂಬಾ ಸಂತೃಪ್ತಳಾಗುತ್ತಾಳೆ. ಹಳದಿ ಬಣ್ಣದ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ನೀವು ಅರ್ಪಿಸಬಹುದು. ನಂತರ ಮಕ್ಕಳು ಓದುವುದಕ್ಕೆ ಬಳಸುವ ಪುಸ್ತಕಗಳು, ನೋಟ್ಬುಕ್, ಲ್ಯಾಪ್ಟಾಪ್, ಪೆನ್ನು, ಪೆನ್ಸಿಲು ಹೀಗೆ ನಾನಾ ರೀತಿಯ ವಿದ್ಯಾರ್ಥಿಗಳು ಉಪಯೋಗಿಸುವಂತಹ ಎಲ್ಲ ಒಂದು ವಸ್ತುಗಳನ್ನು ತಾಯಿ saraswati ಮುಂದೆ ಇಟ್ಟು ಪೂಜಿಸಬೇಕು. saraswati ದೇವಿಯನ್ನು ಪೂಜೆ ಮಾಡುವ ಮುನ್ನ ಮೊದಲಿಗೆ ವಿಘ್ನ ವಿನಾಯಕನಾದ ವಿಘ್ನೇಶ್ವರನಿಗೆ ನಾವು ಪೂಜಿಸಬೇಕು. ಗಣೇಶನಲ್ಲಿ ನಾವು ಶ್ರದ್ಧಾ ಭಕ್ತಿಯಿಂದ ಯಾವುದೇ ವಿಘ್ನಗಳು ಬಾರದಂತೆ ಪ್ರಾರ್ಥಿಸಿ ನಂತರ ತಾಯಿ ಶಾರದಾ ದೇವಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕು.
ಇವತ್ತಿನ ಸಂಚಿಕೆಯಲ್ಲಿ ತಾಯಿ ಶಾರದಾ ದೇವಿಯ ಎರಡು ವಿಶೇಷ ಹಾಗೂ ಶಕ್ತಿಶಾಲಿ ಶ್ಲೋಕವನ್ನು ತಿಳಿಸ್ಕೊಡ್ತೀವಿ. ಆದರೆ ವಸಂತ ಪಂಚಮಿಯ ದಿನ saraswati puja ಆದ ಮೇಲೆ ನಿಮಗೆ ಸಾಧ್ಯವಾದರೆ saraswati ದೇವಿಯ ಚಾಲೀಸವನ್ನು ಮತ್ತು saraswati ದೇವಿಯ ಶ್ಲೋಕವನ್ನು ನಿಮ್ಮ ಮಕ್ಕಳ ಬಾಯಲ್ಲಿ ಹೇಳಿಸಿ. ಮಕ್ಕಳು ಸಣ್ಣವರಿದ್ದರೆ ಅವರ ಪರವಾಗಿ ತಂದೆ ತಾಯಿಗಳು ಕೂಡ ಪಾರಾಯಣ ಮಾಡಬಹುದು. ಇನ್ನೂ ವಿಶೇಷವಾಗಿ ಈ ದಿನ ಸಣ್ಣ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದರೆ ತುಂಬ ಒಳ್ಳೆಯದು. ಯಾಕಂದರೆ ಈ ದಿನಕ್ಕೆ ವಿಶೇಷವಾದಂಥ ಮಹತ್ವವಿದೆ. ಈಗ saraswati ದೇವಿಯ ಮೊದಲನೇ ಶ್ಲೋಕವನ್ನು ನಾವು ಕಲ್ತ್ಕೊಳ್ಳೋಣ. ಯಾ ದೇವಿ ಸುಯತೆ ನಿತ್ಯಂ ವಿಭುಹೈರ್ವದೇ ಪರಗಯ ಸಮೇನ ಸತು ಜಿಹ್ವಾಗೈ ಬ್ರಹ್ಮರೂಪ saraswati. ಈಗ ತಾಯಿ saraswati ದೇವಿಯ ಪೂಜಾ ಮಂತ್ರವನ್ನು ಕಲ್ತ್ಕೊಳ್ಳೋಣ. ಓಂ ಶ್ರೀ saraswati ಯಾ ನಮಃ. ಓಂ ಐಂ ಹ್ರೀಂ ಕ್ಲೀಂ ಮಹಾಸರಸ್ವತಿ ದೇವಿಯೇ ನಮಃ. ಈಗ saraswati ದೇವಿ ಪೂಜೆಯನ್ನು ಮಾಡುವ ಮಂಗಳಕರ ಸಮಯ ಹಾಗೂ ಇದರ ಪ್ರಯೋಜನಗಳನ್ನ ತಿಳಿಸ್ಕೊಡ್ತೀವಿ. ಪವಿತ್ರ ಗ್ರಂಥಗಳ ಪ್ರಕಾರ saraswati ದೇವಿ ಜನಿಸಿದ ದಿನ ಈ ದಿನವಾಗಿರುವುದು, ಅಂದರೆ ವಸಂತ ಪಂಚಮಿಯ ದಿನ. ಇಂಥ ಪೂಜೆ ಮಾಡಿದರೆ ಉತ್ತಮ ನಡವಳಿಕೆ, ಒಳ್ಳೆಯ ಸಂವಹನ ಮತ್ತು ಮಾತುಗಾರಿಕೆ ನಮ್ಮ ಮಕ್ಕಳಲ್ಲಿ ನಾವು ಕಾಣಬಹುದು. ನಾನಾ ಕಲೆ, ಸಂಗೀತ, ಬುದ್ಧಿವಂತಿಕೆ, ಚಾತುರ್ಯತೆ, ಜಾಗರೂಕತೆ, ಶಾಂತಿ ಹಾಗೂ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ನಮ್ಮ ಮಕ್ಕಳು ಖಂಡಿತವಾಗಿಯೂ ಪಡೆಯಬಹುದು. ಅಜ್ಞಾನ, ದಡ್ಡತನ, ಬುದ್ಧಿಮಂದತ್ವ, ಅಜಾಗರೂಕತೆ, ಚಂಚಲತೆಯನ್ನು ಈ ಒಂದು ಮಂತ್ರವು ನಿಮ್ಮ ಮಕ್ಕಳ ಮುಖಾಂತರ ತೊಲಗಿಸಬಹುದು. ವಸಂತ ಪಂಚಮಿಯನ್ನು ಔಜ ಅಂತ ಕರೀತಾರೆ. ಔಜ ಅಂದರೆ ಒಳ್ಳೆಯದು ಅಥವಾ ಒಳ್ಳೆಯ ಕೆಲಸವನ್ನು ಆರಂಭಿಸುವಂತಹ ದಿನ. ಈ ದಿನ ಬಹಳ ಶುಭ ದಿನ ಅಂತಲೂ ಕರೀತಾರೆ. ಇವತ್ತಿನ ದಿನದಲ್ಲಿ ಅಂದರೆ ವಸಂತ ಪಂಚಮಿಯ ದಿನದಂದು ಯಶಸ್ಸನ್ನು ಖಂಡಿತವಾಗಿಯೂ ನಾವು ಸಾಧಿಸಬಹುದು. ಹಾಗೂ ಇಂತಹ ಶುಭ ದಿನದಂದು ಮದುವೆ ಮಾಡಲು ಕೂಡ ಶ್ರೇಷ್ಠವಾದ ದಿನ ಅಂತ ಪರಿಗಣಿಸ್ತಾರೆ. ಶನಿವಾರ, ಮಂಗಳವಾರ ಹಾಗೂ ಭಾನುವಾರ ವಸಂತ ಪಂಚಮಿ ಬಂದರೆ ಮದುವೆ ಮಾಡಲು ಅದ್ಭುತವಾದಂತಹ ದಿನ. ತಾಯಿ saraswati ದೇವಿಯು ಹಾಗೂ ವಿಘ್ನವಿನಾಶಕ ಗಣೇಶನು ನಿಮ್ಮ ಮಕ್ಕಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸದ ಕಡೆಗೆ ಹಾಗೂ ಹೆಚ್ಚಿನ ಚಟುವಟಿಕೆಯ ಜೊತೆ ಪಾಲ್ಗೊಳ್ಳಲು ಇಚ್ಛಾಶಕ್ತಿ ನೀಡಲಿ ಅಂತ ನಾವು ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.